ಹಾಯ್, ಹಲೋ, ನಮಸ್ಕಾರ. Welcome back to Jaanu Shiva vlogs. ಇವತ್ತಿನ ವ್ಲಾಗಲ್ಲಿ ಗೌರಿ ಹುಣ್ಣಿಮೆಯ ವಿಶೇಷತೆ ಏನು, ಗೌರಿ ಹುಣ್ಣಿಮೆ ದಿನ ಮಕ್ಕಳಿಗೆ ಸಕ್ಕರೆ ಬೊಂಬೆಯಿಂದ ಯಾಕೆ ಆರತಿ ಮಾಡ್ತಾರೆ, ಹಾಗೆಯೇ ಆರತಿ ಮಾಡಬೇಕಾದ್ರೆ ಯಾವ ಹಾಡನ್ನು ಹಾಡಬೇಕು, ಯಾವ ಪದಗಳನ್ನ ಹೇಳಬೇಕು, ಯಾವ ಆರತಿ ಹಾಡನ್ನು ಹೇಳಬೇಕು ಅಂಥೇಳಿ ಇವತ್ತಿನ ವ್ಲಾಗಲ್ಲಿ ನೋಡೋಣ ಬನ್ನಿ. ಹಾಗೆಯೇ ಇವತ್ತಿನ ವ್ಲಾಗಲ್ಲಿ ನಾನು ಕಾಣಿಸ್ಕೊತಾ ಇಲ್ಲ, ಯಾಕಂತಂದರೆ ನಮ್ಮನೇಲಿ ಸಕ್ಕರೆ ಗೊಂಬೆ ಆರತಿ ಮಾಡೋ ಪದ್ಧತಿ ಇಲ್ಲ. ಸೊ ಹಾಗಾಗಿ ಮಾಡುವಂಥ ಸಿಚುವೇಶನ್ ಕೂಡ ಬಂದಿಲ್ಲ. ತ್ರಿವೇಣಿ ಅವರಿಗೆ ಕೇಳಿದೆ, ನಿಮ್ಮ ಮನೇಲಿ ಈ ಹಬ್ಬನ ಆಚರಣೆ ಮಾಡ್ತಿರಲ್ಲ, ಹಾಗಾಗಿ ಒಂದು ವ್ಲಾಗ್ನ ಮಾಡಿ ವಿಡಿಯೋ ಮಾಡಿಕೊಡಿ ಅಂಥೇಳಿ. ಓಕೆನಾ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ಸಕ್ಕರೆ ಬೊಂಬೆ ಆರತಿನ ಯಾರು ಯಾರಿಗೆ ಮಾಡ್ತಾರೆ ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಅಜ್ಜಿ ಮೊಮ್ಮಕ್ಕಳಿಗೆ ಸಕ್ಕರೆ ಗೊಂಬೆ ಆರತಿಯನ್ನು ಮಾಡ್ತಾರೆ. ಹಾಗೆಯೇ ಸಕ್ಕರೆ ಗೊಂಬೆಗಳನ್ನು ಕೊಡ್ತಾರೆ, ಆಯಿತಾ. ಅದ್ರ ಜೊತೆಗೆ ಉಡುಗೊರೆ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ನಮ್ಮ ಕೈಲಾದಷ್ಟು ನಾವು ನಮ್ಮ ಮೊಮ್ಮಕ್ಕಳಿಗೆ ಕೂಡ ಕೊಡ್ಬೋದು. ಹಾಗೆಯೇ ಬೀಗರಾದವರು ಕೂಡ ಯಾವ ಥರ ಅಂತಂದರೆ, ನಾವೀಗ ಒಂದು ಸೊಸೆಯನ್ನು ನೋಡಿ ಬಂದಿರ್ತೀವಿ ಮದುವೆಗಿಂತ ಮುಂಚೆ ಗೌರಿ ಹುಣ್ಣಿಮೆ ಬರುತ್ತಲ್ಲ, ಅವಾಗ ಹೋಗಿ ಬೀಗರಾದವರು ಅಂದರೆ ಅತ್ತೆ ಹೋಗಿ ತನ್ನ ಸೊಸೆಗೆ ಸಕ್ಕರೆ ಬೊಂಬೆಯನ್ನು ಕೊಟ್ಟು ಆರತಿ ಮಾಡಿ ದೇವಸ್ಥಾನಕ್ಕೆ ಕೂಡ ಕರ್ಕೊಂಬರ್ತಾರೆ. ಸಕ್ಕರೆ ಗೊಂಬೆಗಳನ್ನ ಇಟ್ಟು ಹೆಣ್ಮಕ್ಳನ್ನ ಆರತಿ ಮಾಡುವಂಥ ಪದ್ಧತಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಹೆಚ್ಚಾಗಿದೆ. ಗೌರಿ ಹುಣ್ಣಿಮೆ ದಿವಸ ಹಾಗೆಯೇ ಸೀಗೆ ಹುಣ್ಣಿಮೆ ದಿವಸ ಈ ಥರ ಆರತಿಯನ್ನು ಮಾಡ್ತಾರೆ. ಈ ಥರ ಮಕ್ಕಳಿಗೆ ಆರತಿಯನ್ನು ಮಾಡಿಬಿಟ್ಟು ನಾವು ಆ ಸಕ್ಕರೆ ಗೊಂಬೆಯ ಆರತಿಯನ್ನು ತೊಗೊಂಡು ಹೋಗ್ಬಿಟ್ಟು ಯಾರ್ದಾರು ಮನೆಯಲ್ಲಿ ಗೌರಿಯನ್ನು ಕೂರಿಸಿದ್ರೆ ಅವ್ರ ಮನೆಗೆ ಹೋಗಿ ನಾವು ಆರತಿಯನ್ನು ಕೂಡ ಮಾಡಿ ಬರ್ಬೋದು. ಹಾಗೆಯೇ ಗೌರಿಯನ್ನು ಕೂರಿಸಿಲ್ಲ ಅಂತ ಅಂದರೆ ನಾವು ದೇವಸ್ಥಾನಗಳೆಲ್ಲ ಇರುತ್ತಲ್ಲ, ಗೌರಮ್ಮನ ದೇವಸ್ಥಾನಕ್ಕೆ ಹೋಗಿ ನಾವು ಆರತಿಯನ್ನು ಮಾಡಿ ಬರಬೇಕಾಗತ್ತೆ. ವೆರೈಟಿ ಆಫ್ ಸಕ್ಕರೆ ಗೊಂಬೆಗಳಿರುತ್ತೆ. ಯಾವ್ಯಾವ ಥರ ಅಂತ ಅಂದರೆ ದೇವಸ್ಥಾನ ಶೇಪಲ್ಲಿರುತ್ತೆ, ತೇರಿನ ಶೇಪದಲ್ಲಿರುತ್ತೆ, ಹಾಗೆಯೇ ಈಶ್ವರ, ಬಸವಣ್ಣ, ಕುದುರೆ, ಬಹಳ ಥರ ಶೇಪಲ್ಲಿ ಕೂಡ ನಿಮಗೆ ಸಕ್ಕರೆ ಗೊಂಬೆಗಳು ಸಿಗುತ್ತೆ. ಗೌರಿ ಹುಣ್ಣಿಮೆ ದಿನ ಮೊಮ್ಮಕ್ಕಳಿಗೆ ಆಗಿರ್ಬೋದು ಅಥವಾ ಸೊಸೆಂದ್ರಿಗಾಗಿರ್ಬೋದು, ಬೀಗರು ಏನು ಮಾಡ್ತಾರೆ ಅಂದರೆ ಹೊಸ ಬಟ್ಟೆಗಳು, ಬಂಗಾರಗಳು, ನಾನು ಮುಂಚೆ ಹೇಳ್ದಂಗೆ ಉಡುಗೊರೆಗಳನ್ನು ಕೊಡ್ತಾರೆ. ಹಾಗೆಯೇ ಮಕ್ಕಳಿಗೆ ಈ ಥರ ಹೂವಿನ ದಂಡಿನ ಮೂಡಿಸ್ತಾರೆ. ನಮ್ಮ ಕಡೆ ನಾನು ಯಾವಾಗ ಹಾಕ್ಕೊಂಡಿದ್ದೆ ಅಂತ ಅಂದರೆ, ನಾನು ಪ್ರೆಗ್ನೆಂಟ್ ಇದ್ದಾಗ ಕುಬ್ಸ ಅಂತ ಮಾಡ್ತಾರಲ್ಲ, ಆವಾಗ ಈ ಥರ ಹೂವಿನ ದಂಡಿನ ಹಾಕ್ಕೊಂಡಿದ್ದೆ. ನಾನು ಹೇಳಿದೆ ನಿಮಗೆ, ಆರತಿಯನ್ನು ಮಾಡಬೇಕಾದ್ರೆ ಸಕ್ಕರೆ ಗೊಂಬೆಗಳನ್ನ ಇಟ್ಟು ಆರತಿ ಮಾಡ್ತಾರೆ ಗೌರಿ ಹುಣ್ಣಿಮೆಗೆ ಅಂಥೇಳಿ. ಹಾಗೆಯೇ ಅದ್ರ ಜೊತೆಗೆ ಈಗ ಬೀಗರಾದವರು ಸಕ್ಕರೆ ಗೊಂಬೆಗಳನ್ನ ತರ್ತಾರಲ್ಲ, ಆವಾಗ ತರಬೇಕಾದ್ರೆ ಖಾರ ಮಂಡಕ್ಕಿಗಳನ್ನು ಕೂಡ ತರ್ತಾರೆ. ಕೆಲವೊಂದು ಕಡೆಯಲ್ಲಿ ಏನು ಮಾಡ್ತಾರೆ ಅಂತಂದರೆ ಸಕ್ಕರೆ ಗೊಂಬೆಗಳ ಜೊತೆ ಖಾರ ಮಂಡಕ್ಕಿನೂ ಕೂಡ ಪ್ರಸಾದವಾಗಿ ಅಂದರೆ ಒಂದು 4-5 ಮನೆಗೆ ಹಂಚ್ತಾರೆ ಕೂಡ. ಚಿಕ್ಕ ಚಿಕ್ಕ ಮಕ್ಕಳುಗಳು ಸೀರೆನ ಉಟ್ಕೊಂಡು ಹಾಗೆಯೇ ಹೊಸ ಹೊಸ ಬಟ್ಟೆನ ಹಾಕ್ಕೊಂಡು ಚಂದ ರೆಡಿಯಾಗಿ ಆರತಿಯನ್ನು ಮಾಡಿಸ್ಕೊತಾರೆ. ಅದು ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿ ಅನ್ಸುತ್ತೆ. ನಮ್ಮ ಸಮ್ಮಗೂ ಕೂಡ ಆರತಿನ ಮಾಡಿದರು, ಹಾಗೆಯೇ ಅವಳು ಕೂಡ ರೆಡಿಯಾಗಿದ್ಲು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಕ್ಯೂಟಾಗಿ ಸಮ್ಮು ಕಾಣಿಸ್ತಾ ಇದ್ದಾಳೆ.
ಗೌರಿ ಹುಣ್ಣಿಮೆಯ ದಿನ ನಾವು ಗೌರಮ್ಮನಿಗೆ ಆರತಿಯನ್ನು ಮಾಡಬೇಕಾದ್ರೆ ನಾವು ಯಾವ ಪದಗಳನ್ನು ಹೇಳಬೇಕು, ಯಾವ ಆರತಿಯ ಹಾಡುಗಳನ್ನ ಹೇಳಬೇಕು ಅಂಥೇಳಿ ನೋಡೋಣ ಬನ್ನಿ.
ಗೌರವನ ಗಂಡ ಕರೆಯಲಿ ಬಂದ ಗೊಂಡೆದ ಸೆರಗ ಮುಗದಿಲ್ಲ ಕೋಲ, ಗೊಂಡೆದ ಸೆರಗ ಮುಗದಿಲ್ಲ ಕೋಲ. ಬಂಗಾರ ತಂದಿಲ್ಲ ಶಿವನೇ ಬೆಳ್ಳಿ ತಂದಿಲ್ಲ ಶಿವನೇ, ಬಂಗಾರ ತಂದಿಲ್ಲ ಶಿವನೇ ಬೆಳ್ಳಿ ತಂದಿಲ್ಲ ಶಿವನೇ, ಬಂದುಣಿವಿ ಮಾಡಿ ಬರವೇನೆ ಕೋಲ, ಬಂದುಣಿವಿ ಮಾಡಿ ಬರವೇನೆ ಕೋಲ. ಬಂಗಾರ ನಮ್ಮಲ್ಲೇ ಉಂಟು ಬೆಳ್ಳಿ ನಮ್ಮಲ್ಲೇ ಉಂಟು, ಇರತೀದ ನಗವರ ಬರತೀದೆ ಕೋಲ, ಇರತೀದ ನಗವರ ಬರತೀದೆ ಕೋಲ. ಸೀರಿ ತಂದಿಲ್ಲ ಶಿವನೇ ಕುಬುಸ ತಂದಿಲ್ಲ ಶಿವನೇ, ಸೀಗುಣಿವಿ ಮಾಡಿ ಬರವೇನೆ ಕೋಲ, ಸೀಗುಣಿವಿ ಮಾಡಿ ಬರವೇನೆ ಕೋಲ. ಸೀರಿ ನಮ್ಮಲ್ಲೇ ಉಂಟು ಕುಬುಸ ನಮ್ಮಲ್ಲೇ ಉಂಟು, ಇರತೀದ ನಗವರ ಬರತೀದೆ ಕೋಲ, ಇರತೀದ ನಗವರ ಬರತೀದೆ ಕೋಲ. ಏಳೇಳಗವರವ ಎಷ್ಟೊತ್ತ ಮಲಗಿದಿ, ಏಳೇಳಗವರವ ಎಷ್ಟೊತ್ತ ಮಲಗಿದಿ, ಹೇಳಿ ಬಾ ನಿನ್ನ ಗೆಳತರಿಗೆ ಕೋಲ, ಹೇಳಿ ಬಾ ನಿನ್ನ ಗೆಳತರಿಗೆ ಕೋಲ.
ಈ ಆರತಿ ಹಾಡನ್ನು ನಾವು ಗೌರಿ ಹುಣ್ಣಿಮೆಯ ದಿನ ಸಕ್ಕರೆ ಗೊಂಬೆಯ ಆರತಿಯನ್ನು ಮಾಡಬೇಕಾದ್ರೆ ಇದೇ ಆರತಿ ಹಾಡನ್ನು ಕೆಲವೊಂದು ಕಡೆ ಹೇಳ್ತಾರೆ. ಹಾಗಾಗಿ ನಾನು ಈ ಹಾಡನ್ನು ನಿಮಗೆ ಈ ವಿಡಿಯೋದಲ್ಲಿ ಕೇಳಿಸಿದೆ. ಹಾಗೆಯೇ ಇದರ ಜೊತೆಗೆ ನಾವು ಬಹಳಷ್ಟು ಹಾಡುಗಳನ್ನ, ಪದಗಳನ್ನು ನಾವು ಆರತಿ ಮಾಡಬೇಕಾದ್ರೆ ಮಾತ್ರ ಅಲ್ಲ, ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ಕೂಡ ನಾವು ಹಾಡುಗಳನ್ನ ಹಾಡ್ಕೊತ ನಾವು ನಮ್ಮ ದಿನನಿತ್ಯದ ಕೆಲಸಗಳನ್ನ ಮಾಡ್ಕೊತ ಹೋಗ್ತೀವಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.